ನವೀನ, ಹೆಂಗಿದ್ದದು? ಚೆನ್ನಾಗಿದ್ದಾ?
ಕನ್ ಪರತಿ, ಚೆನ್ನಾಗದೆ, ಭಾರಿ ಚೆನ್ನಾಗಿ ಮಾಡದೆ. ಯಾರು ಮಾಡಿದ್ದು?
ನೀ ಅಮ್ಮ ಮಾಡಿದ್ದು. ಏನಾದ್ರು ಬೇಕಾರೆ ನಾಚ್ಕೋಬೇಡ, ಹಾಕಿಸ್ಕೊ ತಿನ್ನು.
ಅಲ್ಲ ಕಣ್ ಪರತಿ, ನೀನು ಊಟ ಮಾಡ್ತೀನಿ ಹಂಗೆ ಕೂತಿದೀಯಲ್ಲ?
ಏ, ಇಲ್ಲ ಕತೆ, ನಾನು ಮಾಡ್ತೀನಿ, ನೀನು ಮಾಡು ನವೀನ. ಪರತಿ, ಪರತಿ, ಬಮ್ಮ. ಅಲ್ಲಕನ್ ಪರತಿ, ನೀನು ಬಂದು ಊಟ ಮಾಡ್ಕೊಳಕೈತಿಲ್ವಾ? ಹಂಗೆ ಕೂತಿದ್ಯಲ್ಲ. ಏ, ಇಲ್ಲ ಕತ್ ಹೋಗಮ್ಮ, ಇಲ್ಲ ಕತ್ ಹೋಗು, ಆಮೇಲೆ ನಾನು ಊಟ ಮಾಡ್ತೀನಿ. ನವೀನ, ಹೆಂಗಿದದ ಸಾರು? ಸುಮಾರಾಗಿದ್ದದ?
ಏ, ಸುಮಾರಾಗೇನಮ್ಮ, ಭಾರಿ ಚೆನ್ನಾಗದೆ.
ಅಲ್ಲಕನ್ ಪರತಿ, ಸುಮ್ಮನೆ ಇಲ್ಲಿ ಜಾಗ ಬೇರೆ ಇಲ್ಲ ರೂಮಲ್ಲಿ, ಇಲ್ಲಿ ತಂದು ಈಗ ಕೊಟ್ಟಿದ್ಯಲ್ಲ ಅಚ್ಚುಕಟ್ಟಾಗಿ, ಮಧ್ಯೆ ಹಾಲಲ್ಲಿ ಕೊಡ್ಬೇಕು ತಾನೆ? ಅಯ್ಯೋ, ಇಲ್ಲ ಸುಮ್ಮನಿರಮ್ಮ, ಇರು. ನವೀನ ನನಗೆ ಆದ್ರಿಂದ ಜಾಸ್ತಿ ಜನ ಜೊತೆಗೆ ಇದ್ದಿಲ್ಲ ಅವನು, ಅದಕ್ಕೆ ನಾಚಿಕೆ ಪಟ್ಕೋತಾನೆ ಜಾಸ್ತಿ ಜನ ಜೊತೆ ಕುತ್ಕೊಂಡಕ್ಕೆ. ಅದಕ್ಕೆ ಬಂದು ಬಂದು ರೂಮಲ್ಲಿ ಉಣ್ಣೋದು. ಅಲ್ಲ, ಈಗ ನಾಚ್ಕೊಂಡ್ರೆ ಹೆಂಗಾದದು? ಬಾಮ ಇದ್ದಿರು, ಅದಕ್ಕೆದಿರು, ಎಲ್ಲರನ್ನೂ ಮಡಿಕೊಂಡು. ಅಯ್ಯ ಹೋಗು ಪಾರತಿ, ಹಿಂಗೆ ನಾಚ ಕುತ್ಕೊಳ್ಳಿ ಅವನು. ನೀನು ಹಿಂಗೆ ರೂಮಲ್ಲಿ ಕುತ್ಕೋ ಕಾಣಲೆಯ ಒಸಿಯ ಬಾಬಾ ಬೊಮ್ಮಕ್ಳು ಬರ್ಕೊಂಡು ಮಾತಾಡ್ಕೊಂಡು ಚೆನ್ನಾಗಿ ಕುಸ್ ಕುಸಿಯಿಂದ ಇರೋದ್ ಕಂಡಿನಿ. ನಾಚಿಕೆ ಅಂತೆ ನಾಚಿಕೆ. ಓಹೋ, ಸರಿ ಕತೆ, ಏನು ನಿಂಗೆ ಇಷ್ಟ ಬಂದಂಗೆ ಮಾಡು. ಪರತಿ, ಏನಾದ್ರು ಬೇಕಾರೆ ಈಗ ಕೊಡು ತಂದು. ಸರಿ ಕಣಮ್ಮ. ನವೀನ, ನಾಚಿಕೆ ಬೇಡ ಕಣಪ್ಪ, ಏನಾದ್ರು ಬೇಕಾರೆ ಹಾಕಿಸ್ಕೊಂಡು ಅಚ್ಚುಕಟ್ಟಾಗುಣ್ಣು, ಆಯ್ತಾ?
ಹ್ಞೂ, ಸರಿ ಕಣಮ್ಮ.
ಊಟ ಗೀಟ ಎಲ್ಲ ಆಯ್ತಾ ನವೀನ?
ಹ್ಞೂ ಕಣಮ್ಮ, ಊಟ ಎಲ್ಲ ಆಯಿತು. ಅದೇ ಕಣಮ್ಮ, ಪಾರತಿ ಯಾವಾಗ ಕಳ್ಸ್ಕೊಟ್ಟಿರಿ?
ಅಲ್ಲ ಕಣ ನವೀನ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ, ಈಗ ಹೆಂಗ ಕಳ್ಸಕ್ಕದು? ಏ, ಇಲ್ಲ ಕತೆ, ಕಳ್ಸಕ್ಕಿಲ್ಲ.
ಏ, ಅಲ್ಲ ಕಣಮ್ಮ, ಕಳಿಸ್ಕೊಡಿ. ಇನ್ನೂ ಅದೆಲ್ಲ ಹೆರಿಗೆ ಆಗೋಕ್ಕೆ ಇನ್ನೂ ಒಂದು 2 ತಿಂಗಳು ಬೇಕು. ಕಳಿಸ್ಕೊಟ್ಟಿದ್ರೆ ಆಯ್ತಿತ್ತಿಲ್ವಾ?
ನೋಡ್ ನವೀನ, ಈ ಅಮ್ಮ ಇದೇನು ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಇಲ್ಲ ಇದೇನು ಹಿಂಗೆ ಆಡ್ತಾರಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ಭಾರತೀಯ ಕಳ್ಸ್ಕೊಡಕಿಲ್ಲ ಕಣಪ್ಪ.
ಓ ಸರಿ, ಇನ್ಯಾವಾಗ ಕಳ್ಸ್ಕೊಟ್ಟಿಯಮ್ಮ?
ನೀನು ಯಾವಾಗ ಬೇರೆ ಮನೆ ಮಾಡಿಯೋ ಆಗ ಪಾರ್ವತಿ ಕಳ್ಸ್ಕೊಡ್ತೀನಿ, ಅಲ್ಲಿಗಂತ ಕಳ್ಸಕ್ಕಾಯ್ತಿಲ್ಲ ಕಣಪ್ಪ. ಈಗಲೇ ಕಳಿಸ್ಬಿಟ್ಟು ಅನುಭವಿಸ್ತಾ ಕೂತಿಲ್ವ ನಾನು? ಏನೋ ಚೆನ್ನಾಗಿದೆ ಪಾರ್ವತಿ ಅಂತ ಕಳಿಸ್ದೆ, ನಿನ್ನ ತಂಗಿ ಮಾಡೋ ಕೆಲಸ ಸರಿಯಾ? ಅದಕ್ಕೆ ನಿರ್ಧಾರ ಮಾಡ ಆಗದೆ ನಾವು ಕಳ್ಸಕ್ಕಿಲ್ಲ. ಇನ್ನು ನೀನು ಯಾವತ್ತು ಇನ್ನೊಂದು ಮನೆ ಮಾಡಿಬಿಟ್ಟು ಕರ್ಕ ಒಯ್ತಿದೀಯೋ ಆಗ ಪಾರತಿಯ ಕರ್ಕ ಹೋಗು, ಕಳಿಸ್ತೀವಿ. ಅಲ್ಲಿಗಂಟ ಕಳ್ಸಕ್ಕಿಲ್ಲ. ಪಾರತಿ ಇಲ್ಲಯ್ಯ. ಬೇಕಾದ್ರೆ ನೀನು ಇರು, ಬಂದು ಇರು, ನೋಡ್ಕೊಂಡು ಹೋಗು, ಇಲ್ಲಿ ಕೇಳೋರು ಯಾರೂ ಇಲ್ಲ. ಈಗ ಪಾರತಿ ಅಂತೂ ಕಳ್ಸಕ್ಕೆ ಇಲ್ಲ ನಾನು.
ಅಲ್ಲ ಕಣಮ್ಮ, ಇದು ಏನಮ್ಮ ಹಿಂಗೆ ಮಾತಾಡ್ತಿದ್ದೀರಲ್ಲ? ಎಲ್ಲಿ ಇನ್ನೊಂದು ಮನೆ ಎಲ್ಲಮ್ಮ ಮಾಡೋದು ಈಗ ಈ ಪರಿಸ್ಥಿತಿಲಿ?
ಅಯ್ಯೋ, ನಿನ್ನ ಯಾರು ನವೀನ, ಈಗಲೇ ಮಾಡು ಇನ್ನೊಂದು ಮನೆ ಅಂತಂದ್ರು. ಬೇಡ ಬಿಡು, ಹೆರಿಗೆ ಆಗಲಿ, ಕೂಸು ನಡಿಯಂಗೆ ಆಗಲಿ ಹೆರಿಗೆ ಆದ್ಮೇಲೆ. ಆಮೇಲೆ ಅಲ್ಲಿ ಗಂಟ ನೀನು ಇರೋ ಸಾಲ ಪಾಲ ತೀರ್ಸು, ಸಾಲ ಗಿಲ ತೀರಿಸ್ಬಿಟ್ಟು ವಸಿಯ ದುಡ್ಡು ಗಿಡ್ಡು ಕಾಸು ಮಡಿಕೊಂಡಾಗು. ಆಮೇಲೆ ಎಲ್ಲ ಒಂದು ಸುಮಾರಾಗ ಮನೆಗಿನೆ ಮಾಡ್ಕೊಂಡು, ಏನು ಸ್ವಂತ ಮನೆ ಮಾಡು ಅಂತ ಹೇಳ್ತಾ ಈಗ ಸದ್ಯಕ್ಕೆ. ಬಾಡಿಗೆಯೋ ಗೀಡ್ಗೆಯೋ ಸುಮಾರಾಗೆ ಮಾಡು. ಈಗ ಸಾಲ ತೀರ್ಸ್ಕೊ. ಇನ್ನುವೇ ನೀನು ಹೆಡ್ತಿಗೆ ಹೆರಿಗೆ ಆಗಬೇಕು. ಹೆರಿಗೆ ಆಗಿ ಅದು ಹತ್ಕೊಂಡು 9 ತಿಂಗಳು ಅಂದರೆ ಇವತ್ತತ್ರ ಒಂದು ವರ್ಷ ಆಯ್ತದೆ. ನಿನ್ನ ಕೈ ಪೈಯ ಎಲ್ಲ ಸರಿ ಮಾಡ್ಕೊ. ತುಂಡ ಗಿಡ ಆಗವೆ ಯಾವಾರ ಗಿವಾರದಲ್ಲಿ ಅವನ್ನೆಲ್ಲ ಅಚ್ಕಟ್ಟಾಗಿ ಸುಮಾರಾಗಿ ಮಾಡ್ಕೊ. ಕೆಲಸ ಕೆಲಸ ಮಾಡ್ಕೊಂಡು ಗೇಯ್ಕೊಂಡು ಸಂಪಾದನೆ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಮಾಡು. ಅಲ್ಲಿ ಗಂಟ ಬಂದು ಹೋಗಿ ಬಂದು ಹೋಗಿ ಓಡಾಡಂಗೆ ಮಾಡು ನೀನು, ಎಡ್ತಿ ಗಿಡ್ತಿ ನೋಡ್ಕೊಂಡು.
ಅಲ್ಲ ಕಣಮ್ಮ, ಹಿಂಗೆ ಮಾತಾಡ್ತಿದ್ದಿಲ್ಲಮ್ಮ, ಕಳ್ಸ್ಕೊಟ್ಟಿದ್ರೆ ಆಯ್ತಿತ್ತಿಲ್ವಾ? ಏಕಾಏಕಿ ಬೇರೆ ಮನೆ ಅಂತ ಇದೆಯಲ್ಲಮ್ಮ.
ಓ ಅಲ್ಲ ಕಣವಿನ, ಇದು ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು?
ನಾನು ಶಾಂತಿ ಸಮಾಧಾನದಿಂದ ಹೇಳ್ತೇನೆ, ಕೇಳಿಸ್ಕೊ ನವೀನ. ನೀನು ಜಮ್ಮಯ್ಯ ದಪ್ಪಯ್ಯ ಅಂದರೂ ಅಷ್ಟೇಯ, ಏನಂದ್ರು ಅಷ್ಟೇಯ. ಯಾರು ಕರ್ಕ ಬರಲಿ ಬೇಕಾದ್ರೆ ನಮ್ಮ ಮಟ್ಟಿ ಅವರೇ, ನನ್ನ ಮಗ ಆಗಲಿ ಸೊಸೆ ಆಗಲಿ ನನ್ನ ಗಂಡ ಐಕ್ಲವಲ್ಲ ಅವರೇ ಆಗಲಿ ಅವ್ರ ಇಡ್ತೀರೇ ಆಗಲಿ, ಯಾರೇ ಹೇಳಿ ಕಳಿಸು ಅಂತ ನಾ ಕಳ್ಸಕ್ಕಿಲ್ಲ. ನಿರ್ಧಾರ ಅಂದಮೇಲೆ ನಿರ್ಧಾರ ಅಷ್ಟೇ ಈ ಮನೇಲಿ. ಪಾರ್ವತಿ ಒಯ್ತೀನಿ ಅಂದ್ರೂ ನಾ ಕಳ್ಸಕ್ಕಿಲ್ಲ. ಹ್ಞೂ, ನಿನ್ನ ಮೇಲೆ ನಂಬಿಕೆ ಇಟ್ಟು ಆಗಲೇ ಕಳಿಸ್ಕೊಟ್ಟಿದ್ದು. ನೀನೇನೋ ಮಾಡಿಲ್ಲ ಬಿಡು, ನಿನ್ನ ಮೇಲೆ ಈಗಲೂ ನಂಬಿಕೆ ಅದೇ. ಅದಕ್ಕೆ ನೀನು ಹೇಳ್ತೀನಿ ಚೆನ್ನಾಗಿ ನೋಡ್ಕೊತಿದ್ದೀಯ ಅಂತನೆಯ. ಈ ಬೇರೆ ಮನೆ ಮಾಡು ನೀನು, ಮಾಡಿಬಿಟ್ಟು ನೀನು ಇರ್ತೀಯ ಸಾಕಂಗೆ ನೋಡ್ಕೊ. ನೀನು ಇರ್ತಿ ಮಕ್ಕಳು ಸಾಕಂಗೆ ಒಸಿಯ ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ, ಹಣ ಕಾಸಲ್ಲಿ ಒಂದು ಸ್ವಲ್ಪ ಬಲ ಆಗು. ಈಗ ಏನು ನಿನಗೆ ಜಾಸ್ತಿ ಖರ್ಚಿಲ್ಲ. ಪಾರತಿನ ನಾವು ನೋಡ್ಕೊತೀವಿ, ಆ ಕೂಸೋಸಿ ಉದ್ದಾಗ ಗಂಟ ಇನ್ನು ಮಗಿನೂ ನಾವು ನೋಡ್ಕೊತೀವಿ. ಅಲ್ಲಿ ಗಂಟ ನಿನಗೇನು ಜಾಸ್ತಿ ಏನಾರು ಇದ್ದಿದ್ದದ, ಏನಾರು ತಂದಾಕ್ಬೇಕು ಬಂದಾಕ್ಬೇಕು ಖರ್ಚು ಅನ್ನೋದಿದ್ದದ? ಅಲ್ಲಿ ಗಂಟ ಸಾಲ ತೀರ್ಸ್ಕೊ. ಏನು ಸಾಲ ಏನು ನಿನ್ನ ಪಾರತಿಗೇನು ಮಾಡಿಲ್ಲ, ನಿನ್ನ ತಂಗಿಗೆ ಮದುವೆಗೇನೋ ಮಾಡಿದಿ, ಅದು ಮಾಡ್ಬೇಡ ಅನ್ನೋಕ್ಕಾಯ್ತಿಲ್ಲ ಕಣಪ್ಪ. ಅದು ಎಲ್ಲರ ಧರ್ಮ, ಅಣ್ಣದಿರಾಗಿರೋ ಧರ್ಮ ಮಾಡಲೇಬೇಕು. ನಮ್ಮ ಮನೇಲಿವೆ ಗಂಡ ಇರ್ತಾವೆ, ಅವೇ ಪಾರ್ಗಿರತಿಗೆ ಆಗಲೇ ಮಾಡೋಷ್ಟು ಬೇಕಾದಷ್ಟು ಮಾಡೋರೆ, ಸಾಲನ ತೀರ್ಸರೆ. ನಮ್ಮ ಮನೆ ಮಕ್ಳು ಹಂಗೆ ಅಲ್ವಾ? ನೀವೇ ನಿಮ್ಮ ತಂಗಿಗೆ ನಾವು ಮಾಡಬೇಡಿ ಅಂತ ಅನ್ನಕ್ಕಿಲ್ಲ ಕಣಪ್ಪ. ಬೇರೆಯವರು ಅಂದರು ಅನ್ಕೋಬೋದು, ಅವ್ರಿಗೇನಕ್ಕೆ ಮಾಡಿ ಇವ್ರಿಗೇನಕ್ಕೆ ಮಾಡಿ ಅಂತಾರೆ. ನಮ್ಮ ಮನೇಲಿ ಯಾರು ಹಂಗನ್ನವ್ರಿಲ್ಲ. ನಿನ್ನ ತಂಗಿಗ ಬೇಕಾ ಮಾಡು, ಮದುವೆ ಮಾಡೋಕೆ ಸಾಲಾಗಿಲ್ಲ ಮಾಡಿದಿ, ಅಚ್ಚುಕಟ್ಟಾಗಿ ತೀರ್ಸು. ತೀರಿಸ್ಬಿಟ್ಟು ಪಾರತಿ ಯೋಸಿನ ಯಾರಾಗಲಿ, ನೀನು ಓಸಿನ ಯಾರಾಗು, ಒಸಿಯ ಕೈ ತುಂಡ ಮಾಡ್ಕೊಂಡಿದ್ದಿ ವ್ಯವಹಾರದಲ್ಲಿ. ಆಮೇಲೆ ಸಾಲಾಗಿಲ್ಲ ಅಂತ ಹೇಳ್ತಿದ್ಲು ಪಾರತಿ, ಸಾಲ ತೀರ್ಸ್ಕೊ. ಆಮೇಲೆ ನೀನು ಹೆಡ್ತಿ ಕರ್ಕೊ ಹೋಗು. ಯಾಕೆ ಕಳ್ಸಕ್ಕಿಲ್ಲ ನಾವು, ಕಳ್ಸ್ಕೊಟ್ಟವಂತೆ. ಆದರೆ ನಿಮ್ಮವ್ವ ನಿನ್ನ ತಂಗಿ ಇರೋ ಜಾಗಕ್ಕೆ ಮಾತ್ರ ನನ್ನ ಮಗಳನ್ನ ಕಳ್ಸಕ್ಕಿಲ್ಲ. ಇದೇ ಕೊನೆ ಮಾತು, ನಾನು ಕಳ್ಸಕ್ಕಿಲ್ಲ ಕಣಪ್ಪ. ಸುಮ್ಮನೆ ಇದೇ ವಿಚಾರವಾಗಿ ಮಾತಾಡೋದು ಗ್ವಾಗರೆದು ಹಂಗೆಲ್ಲ ಮಾಡೋಕೆ ಹೋಗ್ಬೇಡ. ನಿನಗೂ ಬೇಜಾರು, ಕೇಳಿ ಕೇಳಿ ನಮಗೂ ಕಳ್ಸಲ್ಲ ಕಳ್ಸಲ್ಲ ಅಂದ್ರೆ ನಮಗೂ ಬೇಜಾರು. ಯಾಕೆ ಬೇಕು ಅಲ್ವಾ? ಯಾಕೆ ಬೇಕು ಹೇಳು ನೀನೇ. ಯಾರಿಗೂ ಬೇಡ ಕತೆ, ಹೋಗು, ಕಳ್ಸಕ್ಕಿಲ್ಲ ಕತೆ. ಈಗ ಇರು ಅಚ್ಚುಕಟ್ಟಾಗಿ 2 ದಿವಸ ಅಲ್ಲ 4 ದಿವಸ ಅಲ್ಲ ಒಂದು ತಿಂಗಳೇ ಇರು, 20 ದಿವಸ ಇರು. ಇಲ್ಲ ಪಾರತಿಯ ಇನ್ನು ನೀನು ಬೇರೆ ಮನೆ ಮಾಡೋ ಗಂಟ ಕೆಲ್ಸಕ್ಕೆ ಹೋಗಿ ಇಲ್ಲಿಗೆ ಬಂದಿರು. ಆದರೆ ಮಾತ್ರ ನಿನ್ನ ಅವ್ವ ನಿನ್ನ ತಂಗಿ ಇರೋ ಜಾಗಕ್ಕೆ ಮಾತ್ರ ಪಾರತಿಯ ಕಳ್ಸಕ್ಕಿಲ್ಲ. ಆಗಲೇ ನೋಡಿ ಸಾಕಾಗೋಯ್ತು ನಮಗೆ.
ಅಲ್ಲ ಕಣಮ್ಮ, ಅವ್ರ ಮಕ್ಕ ನೋಡ್ಬೇಡ ಕಣಮ್ಮ, ನನ್ನ ನಂಬಿಟ್ಟು ಕಳ್ಸಮ್ಮ ನೀನು ಭಾರತೀಯ.
ಅಲ್ಲ ಕಣಪ್ಪ, ನಿನ್ನೆ ನಂಬಿಟ್ಟು ಕಳ್ಸೋದೇ ಆಗಲಿ, ನೀನು ಕೆಲ್ಸಕ್ಕೆ ಹೋಗೋನು, ಆಚೆ ದುಡಿಯಕ್ಕೆ ಹೋಗೋನು. ಪಾರತಿ ನೋಡು ಒಬ್ಬಳೇ ಇರ್ತಾಳೆ ಮನೇಲಿ, ಹೆಂಗೆ ಕಳ್ಸೋದು? ನೀನು ಬರೋದು ಅಷ್ಟೊತ್ತು ಇಷ್ಟೊತ್ತಾಯ್ತದೆ. ಯಾವ ನಂಬಿಕೆ ಮೇಲೆ ಕಳ್ಸೋದು ಹೇಳು ನೀನೇ? ಯಾವ ನಂಬಿಕೆ ಮೇಲಪ್ಪ ಕಳ್ಸೋದು ನಾವು? ಸುಮ್ಮನೆ ಇದನ್ನು ಮಾತಾಡಿದ್ರೆ ಇದನ್ನೇ ಹೇಳಿದ್ರೆ ಜಾಸ್ತಿ ಜಗಳ ಆಗೋಯ್ತದೆ. ನಿಂದ ಅಮ್ಮಯ್ಯ, ನೀನು ಇದೇ ವಿಷಯಕ್ಕೆ ಗೋಗರಿಗೆ ಹೋಗ್ಬೇಡ. ನಾನು ಹುಚ್ಚುಮುಂಡೆ ಸರಿಲ್ಲ, ಹರ್ಚಾಡಿ ಕಿರ್ಚಾಡ್ಬಿಡ್ತೀನಿ ಅವ್ನಗಳಿಗೆ. ಸುಮ್ಮನೆ ನಾನೇ ಸಮಾಧಾನ ಆಯ್ತೀನಿ, ಇದ್ರ ಬಗ್ಗೆ ಕೇಳಕ್ಕೆ ಹೋಗ್ಬೇಡ ನವೀನ.
ಅಲ್ಲ ಕಣಮ್ಮ, ಒಂದ್ಸಲ ಯೋಚನೆ ಮಾಡಿ ನೋಡುವಮ್ಮ.
ನೋಡ್ ನವೀನ, ಯೋಚನೆ ಮಾಡೋದು ಬೇಡ ಮುಟ್ಟೋದು ಬೇಡ, ಹೇಳುದ್ನಲ್ಲ ಇಷ್ಟೇ ನನ್ನ ನಿರ್ಧಾರ, ನಮ್ಮ ಮಟ್ಟಿಯವ್ರ ನಿರ್ಧಾರ ಎಲ್ಲ ಇದೆಯಾ. ನಾವು ಕಳ್ಸಕ್ಕಿಲ್ಲ. ಬೇರೆ ಮನೆ ಮಾಡು, ಅವತ್ತೊಂದು ದಿನಕ್ಕೆ ಬಂದು ಪಾರ್ವತಿಯ ಕರ್ಕ ಹೋಗು. ಆಗ ನನ್ಗೆ ಹೇಳು, ಯಾಕಮ್ಮ ಕಳ್ಸಕ್ಕಿಲ್ಲ, ನೀನು ಹೇಳ್ದಂಗೆ ಇನ್ನೊಂದು ಮನೆ ಮಾಡಿದ್ನಲ್ಲ ಅಂತ. ನೀನು ಅನ್ಲೂ ಅನ್ಬೋದು, ನಿಮ್ಮ ಮನೇಲಿವೆ ಮಕ್ಕಳವೇ ಮರಿಯವೇ, ಮನೆ ಒಡೆ ಬುದ್ಧಿ ಅಲ್ವಾ, ಬೇರೆ ಮನೆ ಮಾಡುವಂತಿದೆಯಲ್ಲ, ಹಿರಿಯಸ್ತಾಗಿ ಹಿರಿಯಂಗ್ಸಾಗಿ ಅಂತ ಕೇಳ್ಬೋದು ಕನ್ನವಿನ. ನಮ್ಮ ಮನೇಲಿ ಇನ್ನೂ ಒಗ್ಗಟ್ಟದೆ ಅಂದರೆ ಎಲ್ಲರೂ ಒಂದ್ಕ ಕೆಂತ್ಕ ಬಾಳ್ಕ ಹೋಯ್ತೀವಿ. ಇದು ಮನೆ ಜಗಳ ಬರೋಕಿಲ್ಲ ಅಂತಲ್ಲ, ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಬರ್ತದೆ. ಆದರೆ ನಿಮ್ಮ ಮನೆಯವ್ರಂಗೆ ವಿಸ ಹಾಕಷ್ಟಲ್ಲಿ ಯಾರು ಮುಂದುವರೆದಿಲ್ಲ. ಅಕಸ್ಮಾತ್ ಮುಂದುವರೆದ್ರೆ ಅವರು ಜೀವ ಸಹಿತ ಗುಡಿಯಾಕಿಲ್ಲ ಈ ಮನೇಲಿ. ಹ್ಞೂ, ಏನು ಮನೆ ಅಲ್ವಾ ಇಲ್ಲಿರೋದು, ಸಂಸಾರ ಅಲ್ವಾ, ಜಗಳ ಬರ್ತದೆ ಹೋಯ್ತದೆ, ಇವತ್ತು ಜಗಳ ಬರ್ತದೆ ನಾಳೆ ಹೋಯ್ತದೆ. ಅದಕ್ಕೆ ಹತ್ಕೊಂಡ್ಬಿಟ್ಟು ವಿಸ ಹಾಕ ಮಟ್ಟಿಗೆ ಯಾರು ಇಳ್ದಾರ ನೋಡ್ ನವೀನ, ಇವೆಲ್ಲ ಸರಿ ಕಾಣಕ್ಕಿಲ್ಲ. ಹ್ಞೂ, ನಮಗೂ ನಂಬಿಕೆ ಇರಕ್ಕಿಲ್ಲ. ನಾವು ಪಾರ್ವತಿಯ ಕಳಿಸ್ಬಿಟ್ಟು ದಿನ ಕುತ್ಕೊಂಡು ಕೊರಿಕೊಂಡು ಜೀವನ ಎಲ್ಲ ಮಾಡೋಕ್ಕಾಗದ? ನೀನು ಹೇಳು. ಪಾರ್ವತಿಯನ್ನು ಕಳಿಸ್ಬಿಟ್ಟು ಅಯ್ಯೋ ಏನೋ ಎತ್ತು ಹಂಗೆ ಹಿಂಗೆ ಅಂತ ನಾವು ಕಳ್ಸಿದ ತಕ್ಕಾಗಿ ನೆಮ್ಮದಿಯಾಗಾರು ಇರಬೇಕು, ಒಂದು ನಂಬಿಕೆ ಇರಬೇಕು ನಮಗೆ. ನಮ್ಮ ಮಗಳನ್ನ ಕಳಿಸಿವಿ ಗಂಡನ ಮನೆಗೆ, ಅಚ್ಚುಕಟ್ಟಾಗಿ ನೋಡ್ಕತಾನೆ ನವೀನ ಅಂತ. ನಿನ್ನ ಮೇಲೇನ ನಂಬಿಕೆ ಅದೇ ಇಲ್ಲ ಅಂತ ಹೇಳಕ್ಕಿಲ್ಲ. ನೀನು ಕೆಲ್ಸಕ್ಕೆ ಹೋಗೋನು, ಎಷ್ಟೊತ್ತಿಗೆ ಅಷ್ಟೊತ್ತಿಗೆ ಇಷ್ಟೊತ್ತು ಮನೆಗೆ ಬರೋನು, ಕಳ್ಸೋಕ್ಕೆಲ್ಲ ಆಯ್ಕಿಲ್ಲ ನವೀನ. ಅದು ಅಲ್ದೇ ಈಗ ಪಾರ್ವತಿ ಬಸ್ ರೆಂಗ್ಸ್ ಬೇರೆಯ, ಈಗ ಅವಳನ್ನೊಬ್ಳು ನೋಡ್ಕೊಳಕ್ ಬೇಕು, ಯಾರು ನೋಡ್ಕೊಳಕ್ ಬೇಕು ಅಲ್ವಾ ಅವಳನ್ನ? ಈಗ ಅವಳನ್ನ ಹೆಂಗೆ ಕಳ್ಸೋದು? ನಿನ್ನ ಕೆಲ್ಸಕ್ಕೆಲ್ಲ ಹೋಯ್ತಿದ್ಯಲ್ಲ, ಇಲ್ಲಿ ಏನು ತೊಂದರೆ ಇಲ್ಲ ಕತೆ. ನನ್ನ ಮೊಮ್ಮಕ್ಳು ಇರ್ತಿರವ್ರಲ್ಲ, ನನ್ನ ಮೊಮ್ಮಕ್ಳು ಇರ್ತೀರು, ಅವ್ರು ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ಏನೋ ಸೊಸೆ ಇಟ್ಟು ನಾದ್ನೇನೋ ನೋಡ್ಕೊಳಕ್ಕಿಲ್ಲ, ಮನೇಲಿ ಅಕ್ಕ ತಂಗಿರ್ಗಿಂತ ಹೆಚ್ಚಾಗಿ ನೋಡ್ಕೊತಾರೆ. ಅವ್ರ ಅಣ್ಣದಿರವ್ರೆ, ಅವ್ರ ಅವ್ವ ಅವಳೆ, ನಾನು ಇವನಿ, ಅವ್ರ ಅಪ್ಪ ಇವನಿ. ಇಲ್ಲಿ ಒಬ್ರಿಲ್ಲ ಅಂದ್ರೂ ಒಬ್ಬರ ಇಬ್ಬರ ಮನೇಲಿ ಇದ್ದೇ ಇರ್ತಾರೆ. ಹ್ಞೂ, ಇಲ್ಲಿ ಹೆಚ್ಚುಕಟ್ಟಾಗಿ ನಾವು ನೋಡ್ಕೊತೀವಿ ಕತೆ. ನೀನು ತಲೆ ಕೆಡ್ಸ್ಕೊಬೇಡ, ನಿನ್ನ ಹೆಂಡತಿ ಬಗ್ಗೆ ಆಗಲಿ ನಿನ್ನ ಕೂಸು ಬಗ್ಗೆ ಆಗಲಿ ತಲೆ ಕೆಡ್ಸ್ಕೊಬೇಡ. ನಾವೀವಿ ನಮ್ಮ ನಂಬಿಕೆ ಇಟ್ಬಿಟ್ಟು ನೀನು ಹೋಗು, ಬೇಕು ಅಂತ ಬಂದು ನೋಡ್ಕೊಂಡು ಹೋಗು. ನೀನು ಯಾವಾಗ ನನ್ನ ಮನೆ ಮಾಡ್ತಿದ್ದಿ ಆಗ ಕರ್ಕೊಂಡು ಹೋಗು, ಆಯಿತಾ? ಸುಮ್ಮನೆ ಇದ್ದಿದ್ನೇ ಕೇಳಕ್ಕೆ ಬರಬೇಡ.
ಅಮ್ಮ, ಇದೇ ಕೊನೆ ಮಾತಮ್ಮ.
ಉಂಕನ್ನವಿನ ಇದೇ ಕೊನೆ ಮತ್ತು ಏನೋ ಆಗ್ದಿನ ಕೂತ್ಕೊಂಡೇನು ತಮಾಷೆ ಮಾಡ್ತಾ ಇದ್ದಾನೆ? ಕೆಲಸ ಇಲ್ವ ನನಗೆ ಕೆಲಸ? ಓ
ಅಯ್ಯೋ ಪಾರ್ವತಿಯವ್ರ ಅಮ್ಮ ಇದೇನು ಹಿಂಗೆ ಮಾತಾಡ್ತಾ ಕೂತದಲ್ಲ, ಇನ್ನೊಂದು ಮನೆ ಮಾಡಿದ್ರೆ ಮಾತ್ರ ಕರ್ಕೋಗು ಅಂತ. ಈಗ ಹೆಂಗೆ ಇನ್ನೊಂದು ಮನೆ ಮಾಡೋಣಪ್ಪ ಈಗ? ಈಗಲೇ ಸಾಲದವರೆಲ್ಲ ಬಂದು ಅಧಿಕ ಕೂತವ್ರೆ, ಅದನ್ನೆಲ್ಲ ನಾನು ತೀರ್ಸೋದು ಯಾವಾಗ, ಮುಟ್ಟೋದು ಯಾವಾಗ? ಥು, ಅದೇನು ಮಾಡೋದು ನಂಗೆ ಅರ್ಥವೇ ಆಗಿಲ್ಲ. ನಾಳೆ ಏನಾದ್ರು ಯೋತ್ಕಿತ್ತೆ ಮಾಡೋಕ್ಕಾಯ್ತದೆ. ಇನ್ನೊಂದು ಸ್ವಲ್ಪ ಕೇಳಿ ನೋಡೋಣ. ಇಲ್ಲ ಇಲ್ಲ, ಇವಮ್ಮ ಇನ್ನೊಂದು ಸ್ವಲ್ಪ ಕೇಳಿದ್ರೆ ಜಗಳಕ್ಕೆ ಬಂದ್ಬಿಡ್ತದೆ, ಮೇಲೆ ಹೊಡೆದು ಓಡಿಸೇ ಬಿಟ್ಟದೇನೋ. ಹಂಗೂ ಅಪ್ಪವಾಗದೆ ಯಾರು ತಾನೇ ಸುಮ್ಮನೆ ಆದರು, ಇವ್ರಾಗದಕ್ಕೆ ಸುಮ್ಮನೆ ಬಿಟ್ಟವ್ರೆ. ನಾನೇ ಭಾರತ್ ನನ್ನ ನಂದಿನಿಗೆ ಏನಾದ್ರು ಮಾಡ್ಬಿಟ್ಟಿದ್ರೆ ಅವರು ನನ್ನ ಗಂಡನ ಮನೇಲಿ ನಾ ಸುಮ್ಮನೆ ಬಿಡೋಣ, ಹಾಗೆ ತಾನೇ ಇವ್ರುವೆ. ಏನೋ ಜೀವ ಸಹಿತ ಉಳ್ಸಾರಲ್ಲ, ಹೋಗ್ಲಿ ನಂದಿನಿ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟು ಅವಳ ಜೀವನ ಹಾಳು ಮಾಡಲಿಲ್ಲಲ್ಲ, ಅದಕ್ಕೆ ಹುಸಿ ಖುಷಿ ಪಡಬೇಕು. ಹೋಗ್ಲಿ ಬಿಡತ್ತಾಗೆ, ಏನಾದ್ರು ಯೋಚನೆ ಮಾಡೋಕ್ಕಾಯ್ತದೆ, ಏನಾದ್ರು ಒಂದು ಏರ್ಪಾಟ್ ಮಾಡೋಕ್ಕಾಯ್ತದೆ. ಇವ್ರು ನೋಡ್ರೆ ಕಳ್ಸೋಕ್ಕೆ ಇಲ್ಲ ನಂಗೆ ಕತೆ. ಇನ್ನು ನಂದಿನಿ ಏನು ಸಣ್ಣ ಪುಟ್ಟ ತಪ್ಪು ಮಾಡಿದಾಳ ಕಳ್ಸೋಕ್ಕೆ.
ಮುಂದುವರಿಯುವುದು ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.